ಆಗ್ಬಾರ್ದಾಗಿತ್ತು, ಆಗಿದೆ. ಏನ್ರಿ, ನಿಮ್ಮ ಜೊತೆಗೆ ನಾವಿದ್ದೀವಿ. ಆ ಘಟನೆ ಆಗ್ಬಾರ್ದಾಗಿತ್ತು, ಆಗಿದೆ. ರಾಜಪ್ಪ ಸರ್ ನಮ್ಗೆ ಎರಡು ಸರಿ ಬಂದು ಭೇಟಿ ಆಗಿದ್ದಾರೆ. ಅವರಿಗೂ ನಾವು ಭರವಸೆ ಕೊಟ್ಟಿದ್ದೀವಿ, ನೀವು ಸ್ವಲ್ಪ ಅವಕಾಶ ಕೊಡಿ ಅಷ್ಟೇ. ಏನ್ರಿ, ಆಯ್ತು, ಮಾಡ್ತೀವಿ, ಆಯ್ತು ಕೊಡಿ. ಏನ್ರಿ, ಅಲ್ಲ ಆಯ್ತು, ನಡೆಯಲ್ಲ. ಈಗ ನೋಡಮ್ಮ, ಇಲ್ಲಿ ಕೇಳಿ, ಇಲ್ಲಿ ಇದೇನು ಘಟನೆ ನಡೆಯುತ್ತೆ ಅಂತ ನಮಗೇನಾದ್ರು ಕನಸು ಬಿದ್ದಿತ್ತಾ?
ಕಾಲೇಜ್ ನಡಿಬಾರ್ದು ಸರ್ ಈ ತರ.
ನಿಮಗೇನಾದ್ರು ಕನಸು ಬಿದ್ದಿತ್ತಾ?
ಸತಿ ಆಗ್ಬಾರ್ದು ಅಂತ.
ಅದು ಇಲ್ಲಿ ನೋಡ್ರಿ, ಆಕ್ಸಿಡೆಂಟ್ಲಿ ಆಗಿದೆ, ಆಯ್ತಾ? ಅದಕ್ಕೆ ಸಂಬಂಧಪಟ್ಟ ಇನ್ನೇನಾಗ್ಬಾರ್ದು ಅದು ಕ್ರಮ ತಗೊಳ್ಳೋಣ. ನಿಮ್ಮ ಈಗ ಒಳಗಡೆನೆ ಒಂದು ಈಗ ಅಪರಾಧ ತಡೆ ಮಾಸಾಚರಣೆ ಮಾಡ್ಬೇಕಂತ ಇದೆ. ಇದೇ ವಿಚಾರಕ್ಕೋಸ್ಕರ ನಮ್ಮ DSP sir ಬರ್ತಾರೆ, ಎಲ್ಲ ಒಳಗಡೆ ಹೋಗಿ ದಯವಿಟ್ಟು ಕೂತ್ಕೊಳ್ಳಿ. DSP sir ನಿಮ್ಮೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ನಮ್ಮ ಇವರು ಮಾನ್ಯ ಪೊಲೀಸ್ ಅಧೀಕ್ಷಕರು, ಉಪ ಅಧೀಕ್ಷಕರು, ಹೋಗಿ ಒಳಗಡೆ ಹೋಗಿ.
ಅದು ತಪ್ಪೇ ಸರ್. ಒಬ್ಬ ಅವರಷ್ಟು ಪ್ರಾಮಾಣಿಕ ವ್ಯಕ್ತಿ ಅಂದ್ರೆ ಸರ್, ನಮಗೆಲ್ಲ ತುಂಬಾ ಸಪೋರ್ಟ್ ಮಾಡಿದೆ, ಎಲ್ಲ ವಿಷಯ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಸರ್. ಅಂತ ವ್ಯಕ್ತಿ ಈ ತರ ಆಗಬಾರ್ದಿತ್ತು. ಅವ್ರಿಗೆ ಮಾತ್ರ ಕ್ರಮ ತಗೊಂಡ್ಲೇಬೇಕು ಸರ್, ಅವ್ರಿಗೆ ಅರೆಸ್ಟ್ ಮಾಡ್ಲೇಬೇಕು. ಇಲ್ಲಾಂದ್ರೆ ಪ್ರೊಟೆಸ್ಟ್ ಇನ್ನೂ ಮುಂದುವರಿಯುತ್ತೆ. ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಸರ್ ದೊಡ್ಡದಾಗ್ತಾ ಹೋಗುತ್ತೆ, ಇನ್ನು ಕಡಿಮೆ ಆಗಲ್ಲ ಈ ಪ್ರತಿಭಟನೆ. ಅವ್ರಿಗೆ ಮಾತ್ರ ಕಾನೂನು ಕ್ರಮ ತಗೊಂಡ್ಲೇಬೇಕು ಸರ್.
ದೇವಸ್ಥಾನ ಇದ್ದಾಗೆ ಆ ದೇವಸ್ಥಾನದಲ್ಲಿ ಇರೋ ನಮ್ ಲೆಕ್ಚರ್ಸ್ ಎಲ್ಲ ದೇವ್ರ ಸಮನಾಗಿರ್ತಾರೆ. ಅವ್ರ ಮೇಲೆ ಬಂದು ಹಲ್ಲೆ ಮಾಡಿದಾರೆ ಅಂದ್ರೆ ಅದು ಒಂದ್ ಕೃತ್ಯ ಆಗಿರುತ್ತೆ.
ಈಗ ಹಲೋ, ಈಗ ನಮ್ಮ AC sir ಮಾತಾಡಿದ್ದಾರೆ. ಈಗ ಅವ್ರ ಮನವಿ.
ಸೊ ಅಂತ ಸರಿಗೆ ಅವ್ರು ಎಷ್ಟು ಒಳ್ಳೆ ಸರ್ ಅಂದ್ರೆ ನಮ್ಗೆ ಒಂದು ಪೇರೆಂಟ್ಸ್ ಸ್ಥಾನದಲ್ಲಿ ಇದ್ದವ್ರು ಅವರು. ಅವ್ರಿಗೆ ಈ ತರ ಬಂದು ಒಬ್ಬ ಸ್ಟೂಡೆಂಟ್ ಹೊಡಿತಾನೆ ಅಂದ್ರೆ ಅದು ಒಂದು ದೊಡ್ಡ ಕೃತ್ಯ ಆಗಿರುತ್ತೆ. ನಾವು ಈಗ ಕಾಲೇಜಿಗೆ ಬಂದೀವಿ ಅಂದ್ರೆ ಪೇರೆಂಟ್ಸ್ ನಾವು ಕಾಲೇಜಲ್ಲಿ ಇರೋ ಸಿಬ್ಬಂದಿ ವರ್ಗದಲ್ಲಿ ಕಾಣಿಸ್ತಿರ್ತೀವಿ. ಅವ್ರು ನಮ್ನ ಮಕ್ಕಳಾಗೆ ಒಂದ್ ನೋಡ್ತಾ ಇರ್ತಾರೆ. ಅಂತವ್ರಿಗೆ ಈ ತರ ಆಗ್ಬಾರ್ದಿತ್ತು. ಆದ್ರೆ ನಮ್ ಪ್ರತಿಭಟನೆ ನಾವ್ ಇಲ್ಲಿಗೆ ನಿಲ್ಸೋದಲ್ಲ. ಅವ್ರು ಯಾರ್ಯಾರು ಕೃತ್ಯ ಮಾಡಿದಾರೋ ಅವರಿಗೆ ಶಿಕ್ಷೆ ಆಗೋವರೆಗೂ ನಾವ್ ಈ ಪ್ರತಿಭಟನೆನ ಮುಂದುವರಿಸ್ತಾನೆ ಇರ್ತೀವಿ. ಇದನ್ನ ನಿಲ್ಸಕ್ ಸಾಧ್ಯ ಇಲ್ಲ. ಅವ್ರಿಗೆ ಅರೆಸ್ಟ್ ಆಗ್ಬೇಕು ಅಥವಾ ಅವ್ರಿಗೆ ಕಾನೂನು ಕ್ರಮವಾಗಿ ಏನೇನ್ ಆಗ್ಬೇಕು ಅದಾದಾಗ ಮಾತ್ರ ನಾವ್ ನಿಲ್ಸಕ್ ಸಾಧ್ಯ. ಇಲ್ಲ ಅಂದ್ರೆ ನಾವ್ ಇದನ್ನ ನಿಲ್ಸೋದೇ ಇಲ್ಲ. ನಮ್ಗ್ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಕ್ಕರೆ ಮಾತ್ರ ನಾವ್ ಇದನ್ನ ನಿಲ್ಸೋದು, ಇಲ್ಲ ಅಂದ್ರೆ ಇದನ್ನ ನಿಲ್ಸಲ್ಲ ನಾವು.
ನಮ್ಮ ಸಾಗರದಲ್ಲಿ ಕೋಯೆಡ್ ಕಾಲೇಜಿನಲ್ಲಿ ನಡೆದ ಲೆಕ್ಚರರ್ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ನಾವು ಇಂದಿರಾ ಗಾಂಧಿ ಕಾಲೇಜಿನ ವಿದ್ಯಾರ್ಥಿನಿಯರೆಲ್ಲರ ಪರವಾಗಿ ಪ್ರತಿಭಟನೆ ಮಾಡಿದ್ವಿ. ಅಂದ್ರೆ ಪ್ರತಿಭಟನೆ ಅಲ್ಲ, ನಾವು ಮನವಿಯನ್ನ ಪ್ರಿನ್ಸಿಪಲ್ ಕೊಟ್ಟಿದ್ದೀವಿ. ಅವ್ರು ಅದನ್ನ AC ಆಫೀಸಿಗೆ ತಲುಪಿಸ್ತಾರೆ. ಸೊ ಇದನ್ನ ಅಧಿಕಾರಿಗಳು ನಿಗಾವಹಿಸಿ ಅವರಿಗೆ ಯಾರು ಹಲ್ಲೆ ಮಾಡಿದ್ದಾರೆ ತಪ್ಪಿತಸ್ಥರಿಗೆ.
ಈ ಶಿಕ್ಷಣ ಕ್ಷೇತ್ರ ಅಂದ್ರೆ ಒಂದು ದೇವಾಲಯ ಇದ್ದ ಹಾಗೆ. ಆ ದೇವಾಲಯದಲ್ಲಿ ಈ ರೀತಿ ದಬ್ಬಾಳಿಕೆ, ದೌರ್ಜನ್ಯ, ಪೋಷಕರು ಬಂದು ಶಿಕ್ಷಕರ ಮೇಲೆ, ಅಂದ್ರೆ ಈ ದೇವಾಲಯದಲ್ಲಿ ದೇವರಂದ್ರೆ ಈ ಪ್ರಾಮಾಣಿಕವಾಗಿರೋದು ಅಂದ್ರೆ ಶಿಕ್ಷಕರು. ಆದ್ರೂ ನಮ್ಮ ಸಾಗರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂತಹ ಅನ್ಯಾಯ ಆಗಿದೆ ಇದು ವಿರೋಧಿಸಬೇಕು. ಇಂತಹ ಪ್ರಜಾಸತ್ತಾತ್ಮಕ ದೇಶದಲ್ಲಿ ನಾವು ಅಂದ್ರೆ ಶಿಕ್ಷಕರನ್ನು ಆಧ್ಯಾತ್ಮಿಕವಾಗಿ ನಾವು ಪೂಜೆ ಮಾಡ್ಬೇಕಾಗತ್ತೆ. ಯಾವ್ದು ಅಟೆಂಡೆನ್ಸಿಗಾಗಿ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ಕೊಟ್ಟೆ ಕೊಡ್ತಾರೆ. ಯಾವುದೇ ರೀತಿ ಹುಡುಗರ ಮೇಲೆ ದ್ವೇಷ, ಅಸೂಯೆ ಅವ್ರು ಪಡೋದಿಲ್ಲ. ಯಾಕಂದ್ರೆ ಹುಡುಗರು ಅಂದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ಹುಡುಗರೇ ಅತಿ ಮುಖ್ಯವಾಗಿರ್ತಾರೆ. ಹಾಗಾಗಿ ಈ ರೀತಿ ಅವರು ಪೋಷಕರು ಸಹ ಅದು ಹಲವಾರು ರೀತಿಯಲ್ಲಿ ದೂರು ನೀಡಿದ್ದಾರೆ. ಇಲ್ಲಿ ರ್ಯಾಗಿಂಗ್ ನಡೀತಾ ಇದೆ, ಆ ರೀತಿ ನಡೀತಾ ಇದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ ರೀತಿಯ ರ್ಯಾಗಿಂಗ್ ನಡೀತಾ ಇಲ್ಲ. ಯಾವುದೇ ಪರ ಹುಡುಗರ ಪರವಾಗಿ ಶಿಕ್ಷಕರು ಇರ್ತಾರೆ. ಅದರಲ್ಲೂ ರಾಜು ಸರ್ ಮೇಲೆ ಈ ರೀತಿ ಹಲ್ಲೆ ನಡೆದಿದೆ ಅಂದ್ರೆ ನಾವೆಲ್ಲ ವಿರೋಧಿಸಲೇಬೇಕಾಗತ್ತೆ. ಯಾಕೆಂದ್ರೆ ರಾಜು ಸರ್ ಒಬ್ಬ ನಿಷ್ಠಾವಂತ ಒಬ್ಬ ಲೆಕ್ಚರರ್ ಅಂದ್ರೆ ತಪ್ಪಾಗಲ್ಲ. ಅಂತಹ ನಿಷ್ಠಾವಂತ ಲೆಕ್ಚರ್ ಮೇಲೆ ಈ ರೀತಿ ದಬ್ಬಾಳಿಕೆ ನಡೀತಿದೆ ಅಂದ್ರೆ ನಾವು ವಿರೋಧಿಸಬೇಕಾಗತ್ತೆ. ಸಂವಿಧಾನದಲ್ಲಿ ಇದರ ಪ್ರಕಾರವಾಗಿ ನಾವು ಹೊಸ ಕಾನೂನು ತರಬೇಕಂತ ಸರ್ಕಾರಕ್ಕೆ ಮನವಿಯನ್ನು ಸಹ ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಸಂವಿಧಾನ ಅಂದ್ರೆ ಶಿಕ್ಷಕರ ಪರವಾಗಿ ಯಾವ ರೀತಿ ಕಾನೂನುಗಳು ಇಲ್ಲ. ಈ ರೀತಿ ಹಲ್ಲೆ ನಡೆಸಿದ್ರೆ ಯಾವ ರೀತಿ ಕಾನೂನು ದೊರಕಿಸ್ಕೊಡ್ಬೇಕಂತ ಅವರಿಗೆ ಮನವಿ ಮಾಡ್ಕೊತ ಹೇಳ್ತಾ ಇದ್ದೇನೆ. ಇದೇ ರೀತಿಯಾಗಿ ಇವತ್ತು ಈ ಕಾಲೇಜಲ್ಲಿ ನಡೆದಿದೆ, ಮುಂದಿನ ಕಾಲೇಜಲ್ಲಿ ನಡೆಯೋಲ್ಲ ಅಂತ ಯಾವ ರೀತಿ ನಾವು ಹೇಳಕ್ಕಾಗತ್ತೆ? ಅದೇ ರೀತಿಯಾಗಿ ಈ ಕಡ್ಡಾಯವಾಗಿ ಅಂತ ಹಲ್ಲೆ ನಡೆಸಿದವರ ಮೇಲೆ ಈ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ನಾನು ಮನವಿ ಸಲ್ಲಿಸ್ತಾ ಇದ್ದೇನೆ.
ಇಲ್ಲೇ ಸಾಗರದಲ್ಲಿ ಇದೇ GFGC ಕಾಲೇಜಲ್ಲಿ ಓದಿರೋದು. ಆ್ಯಕ್ಚುಲಿ ನಾನು ಬಂದಿರೋದು ಕಾಮರ್ಸ್ ಡಿಪಾರ್ಟ್ಮೆಂಟಿಂದ. ನಾನು ಹಳೆ ಸ್ಟೂಡೆಂಟ್, ಇದೇ 2024 ಬ್ಯಾಚಲ್ಲಿ ಔಟ್ಪುಟ್ ಆಗಿದ್ದು. ಈ ಥರ ಏನು ಒಂದು ಆ್ಯಕ್ಚುಲಿ ಎಲ್ಲ ಸ್ಟೂಡೆಂಟಿಗೂ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಂದರೆ ಒಂದು ದೇವಸ್ಥಾನ ಥರ. ಆ ದೇವಸ್ಥಾನದಲ್ಲಿ ನಾವು ಬೇಡ್ದಂಥ ಲೆಕ್ಚರರ್ಸ್ ನಮಗೆ ಗುರುಗಳೇ. ತುಂಬ ಜನ ಆರ್ಫನೇಜ್ ಮಕ್ಕಳಿರ್ತಾರೆ, ಅವ್ರು ಇಲ್ಲಿಗೆ ಬಂದ್ಬಿಟ್ಟು ಸೇರ್ಬಿಟ್ಟು ಆ್ಯಕ್ಚುಲಿ ಗುರುಗಳಿಗೆ ಅವ್ರ ತಂದೆ ತಾಯಿಯಿಂದ ಜಾಗದಲ್ಲಿ ಇಟ್ಕೊಂಡು ಬೇಡ್ತಾರೆ. ಸೊ ಈ ಥರ ಅವ್ರ ಮೇಲೆ ಹಲ್ಲೆ ಆಗಿರೋದು ನಾನು ತುಂಬ ಅಂದರೆ ತುಂಬ ದುಃಖದಿಂದ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಲೀಗಲ್ ಪ್ರೊಸೀಜರ್ ತಗೊಂಡು ಅವ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕು. ಒಬ್ಬ ಸ್ಟೂಡೆಂಟ್ ಲೆಕ್ಚರ್ ಮೇಲೆ ಏನು ಇದು ದಾಳಿ ಮಾಡಿದ್ದಾನೆ, ಹಲ್ಲೆ ಮಾಡಿದ್ದಾನೆ. ಸೊ ಈ ಥರ ಮುಂದಿನ ದಿನದಲ್ಲಿ ಯಾವತ್ತೂ ಆಗಬಾರ್ದು. ನಾವು ಇದೇ ಕಾಲೇಜಲ್ಲಿ ಓದಿರೋದು. ತುಂಬ ಜನ ಹೇಳ್ತಾರೆ ರ್ಯಾಗಿಂಗ್ ನಡೆಯುತ್ತೆ, ಅದು ನಡೆಯುತ್ತೆ, ಇದು ನಡೆಯುತ್ತೆ ಅಂತ. ಬಟ್ ಒಂದು ಜಸ್ಟ್ ಒಂದು ಅಟೆಂಡೆನ್ಸ್ ಶಾರ್ಟೇಜ್ಗೋಸ್ಕರ ಕೂರಿಸಿಲ್ಲ ಎಕ್ಸಾಮಿಗೆ ಅಂತ ತುಂಬ ರೀಸನ್ ಕೊಡ್ಬೋದು ಅವ್ರಿಗೆ ಕೂರ್ಸೋಕ್ಕೆ. ಅವರು ರಿಕ್ವೆಸ್ಟ್ ಮಾಡ್ಬೋದು. ಏನಕ್ಕಂದ್ರೆ ನಮ್ಮ ಬ್ಯಾಚಲ್ಲಿ ಕೂಡ ತುಂಬ ಜನ ಹಂಗೆ ಆಗಿತ್ತು, ಬಟ್ ಅವ್ರಿಗೆ ಕೂರಿಸಿದ್ದಾರೆ ಏನು ವ್ಯಾಲಿಡ್ ರೀಸನ್ ಕೊಟ್ಬಿಟ್ಟು. ಸೊ ಈ ಥರ ಲೀಗಲ್ ಪ್ರೊಸೀಜರ್ ಹೋಗ್ಬಿಟ್ಟು ಅವರಿಗೆ ಏನು ಕಾನೂನು ಪರವಾಗಿ ಏನು ಇದು ಮಾಡ್ತೀವಿ, ಆ್ಯಕ್ಷನ್ ತಗೋಬೇಕು ನಾನು ಕೇಳ್ಕೊಳ್ತೀನಿ. Thank you so much.
ಇಂದ ಶ್ರೀಮತಿ ಇಂದಿರಾ ಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಸಾಗರ ಸಮಸ್ತ ವಿದ್ಯಾರ್ಥಿನಿಯರು ಇವರಿಗೆ ಮಾನ್ಯ ಉಪವಿಭಾಗೀಯ ಅಧಿಕಾರಿಗಳು, ಸಾಗರ ವಿಭಾಗ ಇವರಿಗೆ ಮೂಲಕ ಪ್ರಾಂಶುಪಾಲರ ಮೂಲಕ ಶ್ರೀಮತಿ ಇಂದಿರಾ ಗಾಂಧಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸಾಗರ. ಮಾನ್ಯರೇ, ವಿಷಯ: ಅಧ್ಯಾಪಕರ ಮೇಲೆ ವಿದ್ಯಾರ್ಥಿ ಮತ್ತು ಪೋಷಕರು ಮಾಡಿದ ಹಲ್ಲೆಯನ್ನು ಖಂಡಿಸಿ ಪ್ರತಿಭಟನೆ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸಾಗರ ಇಲ್ಲಿಯ ಇತಿಹಾಸ ಅಧ್ಯಾಪಕರಾದ ಪ್ರೊಫೆಸರ್ ರಾಜು ಇವರ ಮೇಲೆ ಕಾಲೇಜಿನ ಅಧ್ಯಾಪಕರ ಕೊಠಡಿಯಲ್ಲಿ ಪ್ರಾಂಶುಪಾಲರ ಅನುಮತಿ ಇಲ್ಲದೆ ವಾಗ್ವಾದ ಮಾಡಿ ಅಧ್ಯಾಪಕರ ಮೇಲೆ ತೀವ್ರ ಹಲ್ಲೆ ಮಾಡಿರುವುದನ್ನು ಕಾಲೇಜಿನ ಸಮಸ್ತ ವಿದ್ಯಾರ್ಥಿನಿಯರ ಪರವಾಗಿ ಖಂಡಿಸುತ್ತೇವೆ, ವಂದನೆಗಳೊಂದಿಗೆ. ಇಂತಿ ನಿಮ್ಮ ವಿಶ್ವಾಸಿ ಕಾಲೇಜಿನ ಎಲ್ಲ ವಿದ್ಯಾರ್ಥಿನಿಯರು.
ಈ ಕಡೆ ನೋಡಿ.
ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಸಾಗರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ಒಂದು ಘಟನೆ ಅದು ಖಂಡನೀಯನೇ. ಯಾಕೆ ಅಂತ ಹೇಳಿದ್ರೆ, ಅಧ್ಯಾಪಕರು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೋಸ್ಕರನೇ ಶ್ರಮಿಸ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ವಿದ್ಯಾರ್ಥಿಗಳನ್ನ ಶಿಕ್ಷಿಸೋದು, ದಾರಿಗೆ ತರುವಂತಹದ್ದು, ಆ ಪ್ರಯತ್ನಗಳು ಮಾಡಲಿಕ್ಕೆ ಅಧಿಕಾರ ಇರ್ತದೆ. ಆದರೆ ಯಾವುದೇ ಪೋಷಕರು ಅವರನ್ನ ದಾಟಿ ಹಲ್ಲೆ ಮಾಡೋದು ಮತ್ತೆ ಅವರಿಗೇನೋ ತೊಂದರೆ ಕೊಡೋದು, ಈ ರೀತಿ ಮಾಡಿದಾಗ ಅಧ್ಯಾಪಕ ವರ್ಗದಲ್ಲಿ ಒಂದು ರೀತಿ ಆತಂಕದ ವಾತಾವರಣವನ್ನ ಮೂಡಿಸೋದಾಗತ್ತೆ. ಆದ್ರಿಂದ ಇಂತಹ ಘಟನೆಗಳು ಮರುಕಳಿಸಬಾರ್ದು. ಶಿಕ್ಷಕ ವರ್ಗಕ್ಕೆ ಒಂದು ಜವಾಬ್ದಾರಿಯುತವಾದ ಸ್ಥಾನವಿದೆ. ಹಾಗಾಗಿ ಅದನ್ನ ನಿರ್ವಹಿಸಲಿಕ್ಕೆ ಎಲ್ಲರೂ ಸೇರಿ ಅವಕಾಶ ಮಾಡಿಕೊಡ್ಬೇಕು. ಅವರಿಗೆ ರಕ್ಷಣೆ ಇಲ್ಲ ಅನ್ನುವಂತಹ ಒಂದು ಭಯದ ವಾತಾವರಣ ಈಗ ಸೃಷ್ಟಿಯಾಗ್ತಾ ಇದೆ. ಇಂತಹ ಅವಘಡಗಳು ಆಗದೇ ಇರೋ ಹಾಗೆ ಎಲ್ಲರೂ ಎಚ್ಚೆತ್ಕೊಂಡು ಕಾರ್ಯನಿರ್ವಹಿಸಬೇಕು. ಈ ಘಟನೆಯನ್ನ ಪ್ರತಿಯೊಬ್ಬರೂ ಖಂಡಿಸಬೇಕು ಅಂತಾನೆ ನನ್ನ ಅಭಿಮತ.
ಕಾಲೇಜಿನ ಪ್ರಾಧ್ಯಾಪಕರ ಮೇಲೆ ವಿದ್ಯಾರ್ಥಿ ಹಾಗೂ ಅವರ ಪೋಷಕರ ಹಲ್ಲೆ ಮಾಡಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 21-12-24ರಂದು ಬೆಳಿಗ್ಗೆ ಕಾಲೇಜಿನ ಅವಧಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಾಗೂ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಮತ್ತು ಒಳ್ಳೆಯ ಹೆಸರನ್ನು ಹೊಂದಿರುವ ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ರಾಜು ಸರ್ ಇವರ ಮೇಲೆ ಅದೇ ಕಾಲೇಜಿನ ಸೆಕೆಂಡ್ BA ತರಗತಿಯಲ್ಲಿ ಓದುತ್ತಿರುವ ನಿಶ್ಚಯ್ ಕುಮಾರ್ ವಿ ಮತ್ತು ಅವರ ತಂದೆಯಾದ ವಿಜಯ್ ಕುಮಾರ್ SN ಎಂಬುವವರು ಹಲ್ಲೆ ಮಾಡಿರುತ್ತಾರೆ. ಹಾಗೂ ಕಾಲೇಜಿನ ಇತರ ಪ್ರಾಧ್ಯಾಪಕರ ಮೇಲೆ ತಮ್ಮ ಹೇಳಿಕೆಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹೇರಿರುವ ತಪ್ಪು ಹೇಳಿಕೆಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹೇರಿರುವ ಕಾರಣ ಕಾನೂನಾತ್ಮಕವಾಗಿ ಇವರನ್ನು ಬಂಧಿಸಬೇಕಾಗಿ ಮತ್ತು ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕಾಗಿ ಹಾಗೂ ಮುಂದೆಂದೂ ಶಿಕ್ಷಕ ವೃಂದದವರಿಗೆ ಈ ರೀತಿ ಆಗದಂತೆ ಎಚ್ಚರಿಸಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿಶ್ವಾಸಿ ವಿದ್ಯಾರ್ಥಿ ಒಕ್ಕೂಟ GFGC Sagar.
ಸ್ನೇಹಿತರೆ, ಎಲ್ಲ ಮುಂದೆ ಬನ್ನಿ.
ಒಬ್ರು ಶಿಕ್ಷಕರ ಮೇಲೆ ಈ ರೀತಿ ಹಲ್ಲೆ ಆಗಿರೋದ್ರಿಂದ ನೀವೇನು ಖಂಡಿಸಿ ಪ್ರತಿಭಟನೆ ಮಾಡ್ತಿದ್ದೀರಿ, ಶಾಂತಿಯುತವಾಗಿ ಶಾಂತಿಯನ್ನ ಕಾಪಾಡಿರೋದಕ್ಕೆ ನಾನು ನಿಮ್ಗೆಲ್ಲ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳಾಗಿ ಇಷ್ಟು ಜಾಗೃತರಾಗಿರ್ಬೇಕು. ನಿಮ್ಮ ಶಿಕ್ಷಕರಿಗೆ ಏನಾದ್ರು ತೊಂದರೆ ಆದಲ್ಲಿ ಈ ತರ ನೀವೆಲ್ಲ ಒಗ್ಗಟ್ಟಿನಿಂದ ನಿಲ್ಲಬೇಕು. ಆ ಒಗ್ಗಟ್ಟನ್ನ ನೀವು ಪ್ರದರ್ಶಿಸೋದಕ್ಕೆ ನಿಮ್ಗೆ ನಾನು ಮೊದಲನೇದಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ, ಸರ್ಕಾರದ ವತಿಯಿಂದ, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಈಗ ಆಲ್ರೆಡಿ FIR ದಾಖಲಾಗಿದೆ ಅವ್ರ ಮೇಲೆ. ಯಾರು ಹಲ್ಲೆ ಮಾಡಿದಾರೋ ಅವ್ರ ಮೇಲೆ, ಆ ವಿದ್ಯಾರ್ಥಿ ಯಾರಿದ್ದಾರೆ ಅವ್ರ ಮೇಲೂ ನಾನು ಶಿಕ್ಷಕರ ಹತ್ರ, ನಿಮ್ಮ ಪ್ರಾಂಶುಪಾಲರ ಹತ್ರ ಮಾತಾಡ್ತೀನಿ. ಆತನ ಮೇಲೂ ಏನು ನಮ್ಮ ಕಾನೂನೊಳಗೆ, ರೂಲ್ಸ್ ಒಳಗೆ ಏನು ಅವಕಾಶ ಇದೆ, ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಏನ್ ಕ್ರಮ ವಹಿಸ್ಬೇಕು ನಾವು ವಹಿಸ್ತೇವೆ. ಈಗ ಆಲ್ರೆಡಿ ವಿಚಾರಣೆ ಹಂತದಲ್ಲಿದೆ. ಅವ್ರನ್ನೇನು ಕಸ್ಟಡಿಗೆ ತಗೋಬೇಕಾ, ಯಾವ ರೀತಿ ವಿಚಾರಣೆ ಆಗ್ಬೇಕು, ಚಾರ್ಜ್ ಶೀಟ್ ಯಾವಾಗ ಆಗ್ಬೇಕು, ಅದನ್ನೆಲ್ಲ ಬಹಳ ವೇಗವಾಗಿ ನಮ್ಮ ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ. ಶಿಕ್ಷಕರ ಮೇಲೆ ಹಲ್ಲೆ ಮಾಡಿದವ್ರನ್ನೆಲ್ಲ ನಾವು ಬಿಡೋಕ್ ಸಾಧ್ಯನೇ ಇಲ್ಲ. ನೀವು ಆದ್ರಿಂದ ಅದ್ರ ಬಗ್ಗೆ ಯಾವುದೇ ನಿಮ್ಗೆ ಎರಡನೇ ಇದು ಬೇಡ. ಅವ್ರಿಗೇನು ಶಿಕ್ಷೆ ಕಾನೂನೊಳಗೆ ಆಗ್ಬೇಕು ಅದನ್ನ ನಾವು ಮಾಡ್ಸೇ ಮಾಡಿಸ್ತೇವೆ. ಇನ್ನೊಂದು ವಾರದೊಳಗೆ ಅಥವಾ 15 ದಿನದೊಳಗೆ ಎನ್ಕ್ವೈರಿಯನ್ನ ಮುಗಿಸಿ ಪ್ರೊಸೀಜರ್ ಅಂತ ಇರ್ತದೆ. ಮೆಡಿಕಲ್ ಲೀಗಲ್ ಕೇಸ್ ಅಂದ್ಮೇಲೆ ಪ್ರೊಸೀಜರ್ ಅನ್ನ ಏನ್ ಫಾಲೋ ಮಾಡ್ಬೇಕು ಅದನ್ನ ನಮ್ಮವ್ರು ಮಾಡ್ತಾರೆ. ಈಗ ಆಲ್ರೆಡಿ FIR already ಅವ್ರ ಮೇಲೆ ರಿಜಿಸ್ಟರ್ ಆಗಿದೆ. ಸೊ ವಿತ್ ಇನ್ 24 hours ನಮ್ಮವ್ರು FIR ಮಾಡಿದ್ದಾರೆ.
ಕ್ಲಾಸ್ ಕೂಡ ನಡೀತಿಲ್ಲ, ಕ್ಲಾಸ್ ಕೂಡ ಇವತ್ತಿಂದ.
FIR register ಆಗಿದೆ. ಯಾರನ್ನ ಯಾವ ಕೇಸಲ್ಲಿ ಕಸ್ಟಡಿಗೆ ತಗೋಬೇಕು ನಮ್ಮ ಪೊಲೀಸ್ ಅವರು ನಿರ್ಧಾರ ಮಾಡಿ ತಗೋತಾರೆ. ಎನ್ಕ್ವೈರಿ ಅಂತೂ ಆಗ್ತಾ ಇದೆ ಅವ್ರ ಮೇಲೆ. ಈಗ ಎಲ್ಲಾ ಕೇಸಲ್ಲೂ ಎಲ್ಲರೂ ಅರೆಸ್ಟ್ ಮಾಡೋದು ಅವಶ್ಯಕತೆ ಇರುವುದಿಲ್ಲ. ಯಾವ ಯಾವ ಕೇಸಲ್ಲಿ ಅರೆಸ್ಟ್ ಮಾಡ್ಬೇಕು ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ. ಆಯ್ತು, ಅವ್ರ ಮೇಲೆ ಏನ್ ಆಕ್ಷನ್ ಆಗ್ಬೇಕು ಕಾನೂನು ಪ್ರಕಾರ 100% ಮಾಡ್ತಾರೆ ನಮ್ಮ ಪೊಲೀಸ್ ಅವರು. ಈಗ ಏನ್ ನೀವು ಮನವಿ ಕೊಟ್ಟಿದ್ರಿ, ಇವತ್ತು ಕೊಟ್ಟಿದ್ದೀರಿ, ನಾವ್ ಇಮಿಡಿಯೇಟ್ ಆಗಿ ಇದ್ರ ಮೇಲೆ ಆಕ್ಷನ್ ಆಗ್ತದೆ. ಆದ್ರಿಂದ ಈ ಪ್ರತಿಭಟನೆ 100% ಅವ್ರ ಮೇಲೆ ಆಕ್ಷನ್ ಆದ್ಮೇಲೆ ಎಲ್ರಿಗೂ ಆ ಭಯ ಬಂದೇ ಬರ್ತದಲ್ಲ. ವಿದ್ಯಾರ್ಥಿ ಮೇಲೆನೂ ಆಕ್ಷನ್ ಮಾಡ್ತೀವಿ ಇಮಿಡಿಯೇಟ್ ಆಗಿ.
ಸರ್, ಬೇಗ ಮಾಡ್ಬೇಕು ಸರ್, ನಮಗೆ ಕ್ಲಾಸ್ ನಡೀತಿಲ್ಲ.
ಇವಾಗ ಅರ್ಜಿ ಕೊಟ್ಟಿದ್ರಿ, ನೀವು ಅರ್ಜಿ ಕೊಡೋದಕ್ಕೆ ಮುಂಚೆನೆ FIR ಆಗಿದೆ, ಏನ್ ಎನ್ಕ್ವೈರಿ ಆಗ್ಬೇಕಾಗ್ತದೆ. ಆದ್ರಿಂದ ದಯವಿಟ್ಟು ಈ ಹೋರಾಟವನ್ನು ಕೈಬಿಟ್ಟು ತಾವೆಲ್ಲ ಇನ್ನ ಕ್ಲಾಸ್ಗೆ ಹೊರಡ್ಬೇಕು. ಅದರ ಕಾನೂನು ನೀವು ಆ ರೀತಿ ನಿಮ್ಮ ನಿಮ್ಮ ಬಿಡಿ, ನೀವು ಕಾನೂನು ಪ್ರಕಾರ ಈಗ ಯಾರು ಒಬ್ಬ ನಿಮ್ಗಿನ್ನ ಹೆಚ್ಚಾಗಿ ಅವ್ರು ನಮ್ಮ ಇಲಾಖೆಯವರು ಅಲ್ವಾ? ನಮ್ಮ ಇಲಾಖೆ, ನಾನು ಅವರ ಮೇಲಧಿಕಾರಿ, ನನ್ನ ಸಬಾರ್ಡಿನೇಟ್ ಯಾರು ಹೊಡೆದ್ರೆ ನಿಮ್ಗಿನ್ನ ಹೆಚ್ಚು ನಮಗ ಅದ್ರ ಬಗ್ಗೆ ಕೋಪ ಆಕ್ರೋಶ ಇರ್ತದೆ. ಕಾನೂನೊಳಗೆ ಎಲ್ಲರೂ ಕೆಲಸ ಮಾಡ್ಬೇಕು, ನಾವು ಮಾಡೇ ಮಾಡ್ತೇವೆ. ನಿಮ್ಗೆ ಅವ್ರ ಶಿಕ್ಷಕರು, ನಮ್ಗೆ ನಮ್ಮ ಸಿಬ್ಬಂದಿ ಅವರು, ನಮ್ಮ ಸ್ಟಾಫ್ ನಮ್ಮನ್ನ ನಂಬಿ ಕೆಲಸ ಮಾಡ್ತಾ ಇರ್ತಾರೆ. ನಮಗೂ ನಿಮ್ಗಿನ್ನ ಹೆಚ್ಚು ಅವ್ರ ಬಗ್ಗೆ ಕಾಳಜಿ ಜವಾಬ್ದಾರಿ ಇರ್ತದೆ. ನಮ್ಮವ್ರು ಆಲ್ರೆಡಿ FIR ಮಾಡಿದ್ದಾರೆ, ಏನ್ ಆಕ್ಷನ್ ಆಗ್ಬೇಕು ಅದು ಹಾಗೆ ಆಗ್ತದೆ. ದಯವಿಟ್ಟು ಆದ್ರಿಂದ ಇವೇನು ನಿಮ್ಮ ಈ ಭವಿಷ್ಯ, ನಿಮ್ಮ ಟೈಮಿಂಗ್ಸ್, ನಿಮ್ಮ ಕ್ಲಾಸ್ ಅವರ್ಸ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಜೊತೆ ನಾವಿದ್ದೀವಿ, ನಾವೇನ್ ಅವ್ರನ್ನ ರಕ್ಷಣೆ ಮಾಡ್ಬೇಕು ಅನ್ನೋದು ನಮ್ಗೇನಿದೆ. ನಮ್ಮ ಸಿಬ್ಬಂದಿ ಹೊಡೆದಿರೋರು ನಾವ್ಯಾಕೆ ರಕ್ಷಣೆ ಮಾಡ್ತೀವಿ?
ಅವರನ್ನ ಅಲ್ಲ ಅಲ್ಲ, ಅರೆಸ್ಟ್ ಅದೆಲ್ಲ ಪ್ರೊಸೀಜರ್ ಇರ್ತದೆ, ಯಾವ ಆಕ್ಟ್ ಕೆಳಗೆ ಮಾಡ್ಬೇಕು.
ಕ್ಲಾಸೇ ಆಗಲ್ಲ ಅಂತ
ಆಲ್ರೆಡಿ FIR ಆಗಿದೆ, ಅದ್ರ ಮೇಲೆ ಆಕ್ಷನ್ ಮಾಡ್ಬೇಕು ಮಾಡ್ತಾರೆ. ನಾನೆಲ್ಲ ಟೀಚರ್ಸ್ಗೂ ಹೇಳ್ತೇನೆ, ನಮ್ಮ ಪ್ರಾಂಶುಪಾಲರು ಎಲ್ಲ ಸ್ಟೂಡೆಂಟ್ಸ್ ಕನ್ವಿನ್ಸ್ ಮಾಡಿ ಕ್ಲಾಸಸ್ ಅನ್ನ ಸ್ಟಾರ್ಟ್ ಮಾಡಿ. ನೀವು ನಾವು ಅವ್ರ ಮೇಲೆ ಏನ್ ಆಕ್ಷನ್ ಆಗ್ಬೇಕು ಆಗ್ತದೆ, don't worry. ಅದಾಗ್ತದೆ. FIR ಆಗಿದೆ, FSL reports ಬರ್ಬೇಕಾಗ್ತದೆ, ಅವೆಲ್ಲ ಇರ್ತದೆ, ನಾವು ಮಾಡ್ತೇವೆ. ನೀವು ನಾವೇನಾರು ಆಕ್ಷನ್ ಆಗಿಲ್ಲ ಅಂದ್ರೆ ಮತ್ತೆ ನೀವು ಪ್ರತಿಭಟನೆ ಮಾಡೋದಂತೆ. ಈಗ ಇದನ್ನ ಕ್ಲೋಸ್ ಮಾಡಿ ನೀವು ಕ್ಲಾಸಸ್ ಸ್ಟಾರ್ಟ್ ಮಾಡಿ. ನೀವೆಲ್ಲ ಸ್ಟೂಡೆಂಟ್ ಲೀಡರ್ಸ್ ಇದ್ದೀರಿ, ಪ್ರೊಸೀಜರ್ಸ್ ಅರ್ಥ ಮಾಡ್ಕೋಬೇಕು ನೀವೆಲ್ಲ. ನೀವು ನಿಮ್ಮನ್ನ ನಂಬಿ ಯಾರು ನಿಮ್ ಫಾಲೋವರ್ಸ್ ಇದಾರೆ ಆಗ್ಬೇಕು. ಅದ್ ಮಾಡೋದಕ್ಕೆ ಏನ್ ಟೈಮ್ ಬೇಕು, ಅದ್ ಬೇಕೇ ಬೇಕಾಗ್ತದೆ. ಅಲ್ಲ, ಈಗ ಅವರಿಗೆ ನಮ್ಮ ಪೊಲೀಸ್ ಅವ್ರಲ್ಲಿ ಸರ್ಚ್ ಮಾಡ್ತಿದ್ದಾರೆ, ಇಲ್ಲಿಂದ ಎವಿಡೆನ್ಸ್ ಕಲೆಕ್ಟ್ ಮಾಡ್ಬೇಕು, ಮಾಜರ್ಗೆ ಬರ್ತಾರೆ, ನಿಮ್ಮನ್ನು ಎಲ್ಲ ಕರೀತಾರೆ.
ಎಷ್ಟು ಅಂತ
7 days.
7 days.
ಇಲ್ಲೇ ಇನ್ವೆಸ್ಟಿಗೇಷನ್ ಆಫೀಸರ್ ಇಲ್ಲಿ ನಿಂತಿದಾರಲ್ಲಪ್ಪ. ನಾನು ಹೇಳ್ತಾ ಇದ್ದೀನಲ್ಲ, ಏನೋ ಒಂದು ಪ್ರೊಸೀಜರ್ ಸ್ಕಿಪ್ ಆದ್ರೂ ಕೇಸ್ ಖುಲಾಸೆ ಆಗ್ಬಿಡ್ತದೆ, ಅದು ನಿಮ್ಗೆ ಅರ್ಥ ಆಗುದಿಲ್ಲ.
ಫೋಟೇಜ್ ಇದೆ ಸಾಕ್ಷಿ.
ನಮ್ಮ ನಿಮ್ ಟೀಚರ್ ಸ್ವಲ್ಪ ಕಂಡೀಷನ್ ಅವನು ಕರ್ಕೊಂಡ್ಬರ್ತಾರೆ.
CCTV footage. ದುಡ್ಡಿದ್ರೆ
ಮಾಡ್ತೀವಿ. ಇಲ್ಲ, ನೀವ್ ಹೇಳೋದಕ್ಕೂ ಮುಂಚೆ FIR ಮಾಡಿದೀವಿ, ನೀವ್ ಹೇಳೋದಕ್ಕೂ ಮುಂಚೆ ಅವ್ರ ಮನೇಲಿ ಆಲ್ರೆಡಿ ನಮ್ ಟೀಮ್ ಇದೆ. ಇವತ್ ಸಂಜೆ ನಾಳೆ ಒಳಗೆ ಮಾಜರ್ ಮಾಡಿದೀವಿ. ಇವತ್ತು ಬಂದಿರೋ ಅವ್ರ ಟೀಮ್, ಅವ್ರು ಹೆಲ್ತ್ ಸ್ವಲ್ಪ ಇದಾಗಿ ಇಂಪ್ರೂವ್ ಆಗಿದೆ. ತಲೆ ಕೆಡಿಸ್ಕೊಬಿಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಟೀಚರ್ ಮೇಲೆ ಹಲ್ಲೆ ಮಾಡಿರೋರು ನಾವು ಬಿಡೋ ಪ್ರಶ್ನೆನೇ ಇಲ್ಲ. ಏನ್ ಕಾನೂನು ಪ್ರಕಾರ ಕ್ರಮ ಆಗ್ಬೇಕು ಅದು ಹಾಗೆ ಆಗ್ತದೆ. ನೀವು ದಯವಿಟ್ಟು ಕ್ಲಾಸಸ್ ಅನ್ನ ಕಂಟಿನ್ಯೂ ಮಾಡಿ. ನಮ್ಮ ಟೀಚರ್ಸ್ಗೂ ನಾನು ಹೇಳ್ತೀನಿ, ದಯವಿಟ್ಟು ಎಲ್ಲಾ ಸ್ಟೂಡೆಂಟ್ಸ್ನ ಕನ್ವಿನ್ಸ್ ಮಾಡಿ ಕ್ಲಾಸ್ ವಾಪಸ್ ಕರ್ಕೊಳ್ಳಿ. ನೀವು ಏನ್ ಆಕ್ಷನ್ ಆಗಿಲ್ಲ ಅಂದ್ರೆ ಬಂದು ನನ್ನನ್ನೇ ಕೇಳಿ ನೀವು, ನಾವು ಉತ್ತರ ನಿಮ್ಗೆ ನಾವು ಕೊಡೋದು ನಮ್ಮ ಜವಾಬ್ದಾರಿ. ನಿಮ್ಗೇನೆ ಹೆಚ್ಚಾಗಿ ಅವ್ರು ನಮ್ಮ ಶಿಕ್ಷಕರು, ಅವ್ರಿಗೆ ನಾವು ಉತ್ತರ ಕೊಡ್ಬೇಕು, ಅವ್ರ ಮನೆ.